ಇದೀಗ ಅಧ್ಯಕ್ಷೀಯ ನುಡಿಗಾಗಿ ಶ್ರೀಯುತ CAP Prabhakara Mayya sir ಅವರನ್ನು ಆಹ್ವಾನಿಸ್ತಾ ಇದ್ದೇವೆ.
ವೇದಿಕೆಯಲ್ಲಿರುವ ನಮ್ಮ ಶಾಲೆಯಲ್ಲಿ ಇವತ್ತು ಉದ್ಘಾಟನೆಗೊಂಡ ದಿವಂಗತ ರಾಮಚಂದ್ರ ಉಡುಪ ಸ್ಮಾರಕ ಟೆಕ್ನಾಲಜಿ ಸೆಂಟರ್ ಅದರ ಡೋನರ್ ಹಾಗೂ ಅದನ್ನು ಉದ್ಘಾಟಿಸಿದ ಬನ್ನಾಡಿ ನಾರಾಯಣಾಚಾರ್ಯರೇ ಹಾಗೂ ಇನ್ನು ಉಳಿದ ಈರುವರು ಇವತ್ತಿನ ಗೆಸ್ಟ್ ಹರಿಶ್ಚಂದ್ರ ಮಯ್ಯರೇ ಹಾಗೂ ಫುರ್ಟಾಡೋ ಅವರೇ, ನಮ್ಮ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ ನಾಲ್ಕು ಸಂಸ್ಥೆಗಳ ಮುಖ್ಯಸ್ಥರೇ ಹಾಗೂ ನಮ್ಮ ಎಲ್ಲ ಆಹ್ವಾನಿತರೇ, ಇವತ್ತು ನಮ್ಮ ಮೂರು ಹೈಸ್ಕೂಲ್ ಸೆಕ್ಷನ್ನಲ್ಲಿ ವಿಶಿಷ್ಟ ಶ್ರೇಣಿಯಲ್ಲಿ ಪಾಸಾದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅವರ ಪೋಷಕರೇ, ನಮ್ಮ ಎಲ್ಲ ಪ್ರಾಧ್ಯಾಪಕರೇ, ಅಧ್ಯಾಪಕರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಸಮಯ 5:15 ಆಯಿತು. ಬಹುಶಃ ಕಳೆದ ವರ್ಷ ಜೂನ್ 6ನೇ ತಾರೀಕು ನಾವು ಉದ್ಘಾಟನಾ ಸಮಾರಂಭ ಮುಗಿಯುವಾಗ 6 ಗಂಟೆ ಆಗಿತ್ತು. ಬಹುಶಃ ಇವತ್ತು ಅದಕ್ಕಿಂತ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬೇಗ ಆಗ್ತದನ್ನುವ ವಿಚಾರ. ಅಧ್ಯಕ್ಷನಾಗಿ ಒಂದೆರಡು ಮಾತುಗಳನ್ನು ಆಡಲೇಬೇಕು. ಪ್ರಥಮವಾಗಿ ನಮ್ಮ ಹೈಸ್ಕೂಲ್ ಸೆಕ್ಷನ್ನಲ್ಲಿ ಈಗಾಗಲೇ ಹೇಳಿದರು, ನಮ್ಮ ಅಮೃತ ಮಹೋತ್ಸವ ವರ್ಷದಲ್ಲಿ ನಾನೊಂದು ನನ್ನ ಆಸೆ, ನಮ್ಮ ಪ್ರಥಮ ಇದರಲ್ಲಿ ನಾನು ಹೇಳಿದೆ, ನಮ್ಮ ಅಮೃತ ಮಹೋತ್ಸವ ವರ್ಷದಲ್ಲಿ ನಮ್ಮ ಎಲ್ಲ ಶಾಲೆಗಳಲ್ಲೂ 100ಕ್ಕೆ 100 ರಿಸಲ್ಟ್ ಬರಬೇಕು ಅಂತ. ಆವಾಗ ನಾನು ಕನಸಿನಲ್ಲಿಯೂ ಎಣಿಸಲಿಲ್ಲ. ಯಾಕಂದರೆ ನಮ್ಮ ಕನ್ನಡ ಮೀಡಿಯಂ ಸ್ಕೂಲ್ನಲ್ಲಿ ಬಹುಶಃ 100ಕ್ಕೆ 100 ಬರುವಂಥದ್ದು ಇದು ನನಗೆ ತಿಳಿದ ಹಾಗೆ ಪ್ರಥಮ ಬಾರಿ. ನಮ್ಮ ಕನ್ನಡ ಮೀಡಿಯಂನಲ್ಲಿ ಯಾವಾಗಲೂ 100% ಬರಲಿಲ್ಲ. ವಿಶೇಷವಾಗಿ ನಮ್ಮ ಎರಡು ಕನ್ನಡ ಮೀಡಿಯಂ ಹೈಸ್ಕೂಲ್ನಲ್ಲಿ ಈ ವರ್ಷ 100ಕ್ಕೆ 100 ಫಲಿತಾಂಶ. ಒಂದು ಹೈಸ್ಕೂಲ್ನಲ್ಲಿ ಪ್ರಥಮವಾಗಿ ನಮ್ಮದು 100% ಬರಲಿಲ್ಲ, ಒಬ್ಬ ಸ್ಟೂಡೆಂಟ್ ಫೇಲ್ ಅಂದರು. ಬಟ್ ಲಕಿಲಿ ಅದನ್ನು ರಿವ್ಯಾಲ್ಯೂಯೇಷನಿಗೆ ಹಾಕಿದುವಾಗ ಅವನು ಪಾಸಾದ, 100% ಆಯಿತು. ಪ್ರೀ ಯೂನಿವರ್ಸಿಟಿಯಲ್ಲಿ ಬಹುಶಃ ಈಗೆಲ್ಲ ಸಿಸ್ಟಮೆಲ್ಲ ಚೇಂಜ್ ಆಗಿದೆ, ಮೂರು ಮೂರು ಎಕ್ಸಾಮ್ ಮಾಡ್ತಾರೆ. ಪ್ರಥಮ ಎಕ್ಸಾಮ್ ಆದ ಮೇಲೆ ಬರುವ ರಿಸಲ್ಟು ಅದು ಫೈನಲ್ ರಿಸಲ್ಟ್ ಅಲ್ಲ. ಹಾಗಾಗಿ ಅದರಲ್ಲಿ ಇಬ್ಬರು ಸ್ಟೂಡೆಂಟ್ಸ್ ಫೇಲ್ ಆಗಿದ್ದರು. ಎರಡನೇ ಎಕ್ಸಾಮ್ ಆದ ಮೇಲೆ ನಮ್ಮದು 100% ರಿಸಲ್ಟ್ ಆಗಿ ಕನ್ವರ್ಟ್ ಆಯಿತು. ಹಾಗಾಗಿ ನಮ್ಮ ಆಡಳಿತ ಮಂಡಳಿಯ ಆಸೆಯನ್ನು ನೆರವೇರಿಸಿದಂಥ ನಮ್ಮ ಎಲ್ಲ ಅಧ್ಯಾಪಕ ವೃಂದದವರಿಗೆ, ಪ್ರಾಧ್ಯಾಪಕ ವೃಂದದವರಿಗೆ ಆಡಳಿತ ಮಂಡಳಿ ಪರವಾಗಿ ನಾನು ಹೃತ್ಪೂರ್ವಕ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ಅದರೊಂದಿಗೆ ಮಕ್ಕಳಿಗೆ ಇವತ್ತು ವಿಶಿಷ್ಟ ಶ್ರೇಣಿಯಲ್ಲಿ ಪಾಸಾದವರು, ಇದು ನಿಮ್ಮ ಪ್ರಥಮ ಹಂತ. ಇದರಲ್ಲಿ ವಿಶಿಷ್ಟ ಶ್ರೇಣಿಯಲ್ಲಿ ಪಾಸಾದ ತಕ್ಷಣ ನೀವೆಲ್ಲ ಗೆದ್ದಿದ್ದೀರಿ ಅಂತಲ್ಲ, ಇನ್ನು ಮುಂದಿನ ಹೆಜ್ಜೆಗಳು ಭಾಳ ಆ ಜಾಗ್ರತೆಯಲ್ಲಿ ನೀವು ಇಡಬೇಕು. ಅದರಲ್ಲೂ ಸಹ ನೀವು ನಮ್ಮ ಶಾಲೆಯಲ್ಲೇ PUCಯಲ್ಲಿ ಸೇರಿದವರಿಗೆ ಇಲ್ಲಿಯ ಇದೇ ರೀತಿಯ ಶಿಕ್ಷಣ ಸಿಗ್ತದೆ. ಬೇರೆ ಶಾಲೆಯಲ್ಲಿ ಹೋದವರಿಗೆ ಇಲ್ಲಿಯ ಶಿಸ್ತನ್ನು ನೀವು ಉಪಯೋಗಿಸ್ಕೊಂಡು ನೀವು ಇಲ್ಲಿಯೇ ಕಲಿತ ಹಾಗೆ ಅಲ್ಲಿ ಕಲಿತು ನಮ್ಮ ಶಾಲೆಗೆ ಹೆಸರನ್ನು, ಅವರಿಗೆ ಹೆಸರು ಬರೋದಲ್ಲದೆ ನಮ್ಮ ಶಾಲೆಗೂ ಹೆಸರು ತರಬೇಕು ಅಂತ ಆಶಿಸ್ತಾ ಇದ್ದೇನೆ. ಇನ್ನು ನಮ್ಮ ಅಮೃತ ಮಹೋತ್ಸವದ ವಿಚಾರಗಳು, ನಾನು ಪ್ರತಿ ತಿಂಗಳು ಈ ಸಂದರ್ಭದಲ್ಲಿ 75 ವರ್ಷದ ಹಿಂದೆ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಎಲ್ಲರವ್ರನ್ನ, ಇಲ್ಲಿ ಸೇವೆ ಸಲ್ಲಿಸಿದವರೆಲ್ಲರನ್ನ ನೆನಪು ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಸಹ ಅವರನ್ನು ಕೃತಜ್ಞತಾಪೂರ್ವಕವಾಗಿ ನೆನಪು ಮಾಡಿಕೊಂಡು ಅದರ ಡೀಟೇಲ್ಸಿಗೆ ಯಾವುದಕ್ಕೂ ಹೋಗೋದಿಲ್ಲ, ಯಾಕಂದರೆ ಪುರಾಣ ಎಲ್ಲ ಹೇಳಿ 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 ಎಲ್ಲರಿಗೂ ಬಾಯ್ಪಾಠ ಬರಲಿಕ್ಕೆ ಶುರುವಾಗಿದೆ. ಇವತ್ತಿನ ಈ ಸಮಾರಂಭದಲ್ಲಿ, ಸಮಾರೋಪ ಸಮಾರಂಭದಲ್ಲಿ ನಮ್ಮ ಕರ್ತವ್ಯ ಏನಂತ ಹೇಳಿದರೆ, ನಾವಿಲ್ಲಿ ಒಂದು ವರ್ಷದ ಡ್ಯೂರೇಷನ್ನಲ್ಲಿ ನಾವು ಏನು ಮಾಡಿದ್ದೇವೆ, ಯಾಕಂದರೆ ನಿಮ್ಮ ಹತ್ರ ಎಲ್ಲ ನಾವು ಸಾಕಷ್ಟು ಹಣವನ್ನು ಕಲೆಕ್ಟ್ ಮಾಡಿದ್ದೇವೆ. ಕಲೆಕ್ಟ್ ಮಾಡಿ ನಾವು ಏನು ಮಾಡಿದ್ದೇವೆ, ಇವತ್ತು ಉದ್ಘಾಟನೆ ಆದ ನಮ್ಮ ಬನ್ನಾಡಿ ನಾರಾಯಣಾಚಾರ್ಯವರ ಕೈಯಲ್ಲಿ ಉದ್ಘಾಟನೆ ಆದ ರಾಮಚಂದ್ರ ಉಡುಪ ಮೆಮೋರಿಯಲ್ ಟೆಕ್ನಾಲಜಿ ಸೆಂಟರ್, ಈಗಾಗಲೇ ಅದರ ಬಗ್ಗೆ ತುಂಬ ವಿವರಗಳನ್ನು ಅವರು ನೀಡಿದರು. ಅದು ಒಂದು ವರ್ಷದ ಈ ಉದ್ದದಲ್ಲಿ ಹೇಗೆ ಅದು ಈ ರೀತಿಯಲ್ಲಿ ರೂಪುಗೊಂಡಿತು ಅಂತ ಹೇಳಲಿಕ್ಕೆ ಬಹುಶಃ ನಾವು ಕಷ್ಟಪಟ್ಟದ್ದಲ್ಲದೆ ಅವರು ಸಹ ತುಂಬ ಕಷ್ಟಪಟ್ಟಿದ್ದಾರೆ. ಯಾಕಂದರೆ ನಮ್ಮೊಟ್ಟಿಗೆ ಅವರು ಯಾವಾಗಲೂ ಇದ್ದಿದ್ದರು. ಪ್ರಥಮವಾಗಿ ಒಂದೆರಡು ಮೀಟಿಂಗ್ನಲ್ಲಿ ಅವರ ಕಂಡೀಷನ್ಸ್ ಎಲ್ಲ ಕೇಳುವಾಗ ನಾನು ಬಹುಶಃ ಆಚೆ ಹೋದ ಮೇಲೆ ನಾನು ಪ್ರಿನ್ಸಿಪಾಲ್ ಹತ್ರ ಹೇಳ್ತಿದ್ದೆ, ಬಹುಶಃ ನಮಗೆ ಈ ಪ್ರಾಜೆಕ್ಟ್ ನಮ್ಮ ಹತ್ರ ಆಗೋದಿಲ್ಲ ಕಾಣ್ತದೆ, ಅವರು ತುಂಬ ಕಂಡೀಷನ್ಸ್ ಹಾಕ್ತಾ ಇದ್ದಾರೆ ಅಂತ. ಆದರೆ ಹಾಗಲ್ಲ, ಆ ಕಂಡೀಷನ್ಸ್ ಮಾತ್ರ ಅವರು ನೀವು ಹೀಗೆ ಮಾಡಿ ಅಂತೇಳಿ ಹೇಳಿ ಹೋಗಲಿಲ್ಲ. ನಮ್ಮೊಟ್ಟಿಗೆ ಅವರು ಸದಾಕಾಲವೂ ಇಲ್ಲಿದ್ದು ನಮ್ಮ ಎಲ್ಲ ಕನ್ಸಲ್ಟೇಷನ್ಸಿಗೂ ಇಂಜಿನಿಯರ್ ಹತ್ರ ಆಗಲಿ ಅಥವಾ ಕನ್ಸಲ್ಟೆನ್ಸಸ್ ಆಗಲಿ ಹೋಗುವಾಗ ಅವರು ಸಹ ಇದ್ದು ಇದರೊಟ್ಟಿಗೆ ನಮ್ಮ ಪ್ರಾಜೆಕ್ಟ್ ಅಂದರೆ ಅವರದೇ ಪ್ರಾಜೆಕ್ಟ್ ಅಂತ ತಿಳ್ಕೊಂಡು ಅದು ಇವತ್ತು ಈ ಸ್ಥಿತಿಗೆ ಬಂದಿದೆ. ಆದರೆ ಅವರು ಎಣಿಸಿದ ಹಾಗೆ ಒಂದೇ ಸಾರಿಗೆ ಅದನ್ನು 100ಕ್ಕೆ 100 ಉಪಯೋಗ ಪಡೀಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಆದರೆ ನನ್ನ ಆಶ್ವಾಸನೆ ಏನಂದರೆ, ನಾವು ಈಗಾಗಲೇ ಅವ್ರಿಗೆ ಆವಾಗಲೇ ಹೇಳಿದೆ, ಈಗಾಗಲೇ ನಾವು ಅದಕ್ಕೊಂದು ಪ್ರಾಜೆಕ್ಟ್ ಹಾಕೊಂಡಿದ್ದೇವೆ. ಆ ಪ್ರಾಜೆಕ್ಟ್ ಪ್ರಕಾರ, ಯಾಕಂದರೆ ನಮ್ಮಲ್ಲಿ ಅವರ ಈ ಮಾಡರ್ನ್ ಎಕ್ವಿಪ್ಮೆಂಟ್ಸನ್ನು ಆಪ್ರೇಟ್ ಮಾಡಬೇಕಾದ್ರೆ ನಾವು ಕಲಿಬೇಕು, ಅದನ್ನು ನಮ್ಮ ಅಧ್ಯಾಪಕರು ಅದನ್ನು ಕಲಿಬೇಕು, ಅದನ್ನು ಆಪ್ರೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರಥಮವಾಗಿ ನಾವು ಅಲ್ಲಿಗೆ ಒಂದು ಟೆಕ್ನಿಕಲ್ ಪರ್ಸನನ್ನು ನಾವು ಫುಲ್ ಟೈಮ್ ಇದರಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತೇವೆ. ಅಪಾಯಿಂಟ್ಮೆಂಟ್ ಮಾಡಿದ ತಕ್ಷಣ ಅವರ ಹೆಲ್ಪಿನಲ್ಲಿ ನಮ್ಮ ಎಲ್ಲ ಅಧ್ಯಾಪಕರನ್ನು ಅದರಲ್ಲಿ ಟ್ರೈನಿಂಗ್ ಕೊಡ್ತೇವೆ. ಟ್ರೈನಿಂಗ್ ಕೊಡ್ತಾ ಕೊಡ್ತಾ ಅಟ್ಲೀಸ್ಟ್ ಒಂದೊಂದು ಸಬ್ಜೆಕ್ಟ್ನಲ್ಲಿ ಒಂದು ಕೆಲವು ಕ್ಲಾಸ್ಗಳನ್ನು ಆ ಮಾಡರ್ನ್ ಎಕ್ವಿಪ್ಮೆಂಟ್ಸನ್ನು ಬಳಕೆ ಮಾಡಿಕೊಂಡು ಕ್ಲಾಸ್ ಮಾಡುವಂಥ ಪ್ರಯತ್ನ ಈ ವರ್ಷದಲ್ಲಿ ಮಾಡ್ತೇವೆ. ಹಾಗೆ ಅದು ಇನ್ನೂ ಡೆವಲಪ್ ಆದರೆ ಇನ್ನೊಂದು 2 ವರ್ಷದಲ್ಲಿ ಅವರು ಏನು ಇಚ್ಛೆ ಪಡ್ತಾರೆ ಹಾಗೆ ಅದನ್ನು ನಾವು ನೆರವೇರಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಎಲ್ಲ ಕ್ಲಾಸ್ಗಳನ್ನು, ಹೆಚ್ಚಿನ ಅಂಶ ಎಲ್ಲ ಕ್ಲಾಸ್, ಯಾಕಂದರೆ ಎಲ್ಲ ಕ್ಲಾಸ್ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಇರೋದು ಒಂದೇ ಹಾಲ್. ಯಾಕೆ 2 ಕ್ಲಾಸನ್ನು ಒಟ್ಟಿಗೆ ಸೇರಿಸಿ ಒಂದು ಕ್ಲಾಸ್ ಮಾಡ್ಬೋದು, ಒಂದು 120 ಜನ ಕೂತ್ಕೊಳ್ಬೋದು, ಬಿಟ್ಟರೆ ಎಲ್ಲ ಕ್ಲಾಸ್ ಆಗೋದಿಲ್ಲ. ಅದನ್ನು 100ಕ್ಕೆ 100 ವರ್ಷದ ಎಲ್ಲ ದಿನಗಳಲ್ಲಿ ಉಪಯೋಗಿಸಿಕೊಳ್ಳುವ ಸಾಧ್ಯತೆ ಇನ್ನೊಂದು 2 ವರ್ಷದಲ್ಲಿ ನಾವು ಮಾಡಿ ತೋರಿಸ್ತೇವೆ ಅಂತ ಆಶ್ವಾಸನೆಯನ್ನು ಈ ಸಂದರ್ಭದಲ್ಲಿ ಅವ್ರಿಗೆ ಕೊಡ್ತೇನೆ. ಆಗಲೇ ಅವ್ರ ಹತ್ರ ಕೇಳಿದೆ, ನಾವೀಗ ಇಷ್ಟು ಮಾಡಿದ್ದೇವೆ, ನಿಮ್ಗೆ ಏನಾದ್ರು ಸಮಾಧಾನ ಆಗಿದೆ ಅಂತ ಅವ್ರು ಕೇಳಿದ್ರೆ, ಈಗಾಗಲೇ ಅವರ ಸ್ಪೀಚ್ನಲ್ಲಿ ಹೇಳಿದ್ರು 101% ಸಮಾಧಾನ ಆಗಿದೆ ಅಂತ. ಅಷ್ಟೇ ಸಮಾಧಾನ ಸಾಕು ನಮಗೆ. ಅವರಿಗೆ ನಮ್ಮ ಆಡಳಿತ ಮಂಡಳಿ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ಯಾಕಂದರೆ ಅವರು ಇಷ್ಟಕ್ಕೆ ಬಿಡಲಿಲ್ಲ, ಇದರ ನಿರ್ವಹಣೆಗೆ ಇನ್ನೂ 5 ಲಕ್ಷ ರೂಪಾಯಿ ಇವತ್ತು ನನಗೆ ಚೆಕ್ ಕೊಟ್ಟರು. ಆದ್ದರಿಂದ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಳ್ಳೇಬೇಕು, ಇದು ನಮಗೆ ಭಾಳ ಉಪಕಾರಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಈ ಒಂದು ವರ್ಷದಲ್ಲಿ ನಾವು ಏನೇನು ಮಾಡಿದ್ದೇವೆ, ನಾವೆಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ದೇಣಿಗೆಯನ್ನು ಕಲೆಕ್ಟ್ ಮಾಡಿದ್ದೇವೆ. ಹಳೆ ವಿದ್ಯಾರ್ಥಿಗಳನ್ನು ಹೇಗೆ ಒಟ್ಟಾಕಿದ್ರು ಅದು ಆ ಕ್ರೆಡಿಟ್ ಫುಲ್ ನಮ್ಮ ಪ್ರಿನ್ಸಿಪಾಲ್ರಿಗೆ ಹೋಗಬೇಕು. ನಮ್ಮ ಪ್ರಾಂಶುಪಾಲರು ಅವರೊಂದಿಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಸೇರಿಕೊಂಡು ಆದಷ್ಟು ಮಟ್ಟಿಗೆ ಅವ್ರು ಹೇಳಿದಾಗೆ 100ಕ್ಕೆ 100 ಆಗಲಿಲ್ಲ, 100ಕ್ಕೆ ಬಹುಶಃ ಒಂದು 40% ನಾವು ಅದರಲ್ಲಿ ಸಫಲರಾಗಿದ್ದೇವೇನೋ ಕಲೆಕ್ಟ್ ಮಾಡುವಲ್ಲಿ. ಅವರನ್ನು ಸಂಪರ್ಕಿಸಿಕೊಂಡು ಆದಷ್ಟು ಮಟ್ಟಿಗೆ ನಮ್ಮದು ಮ್ಯಾಕ್ಸಿಮಮ್ ದೇಣಿಗೆ ಅವರಿಂದ ಪಡೆದುಕೊಂಡಿತು. ಅದರೊಂದಿಗೆ ಈಗಾಗಲೇ ಹೇಳಿದಾಗೆ ನನ್ನ ಕಸಿನ್ PV Mayya ಇದ್ದಾರೆ, ಅವರು ಎಲ್ಲ ಕಾರ್ಪೊರೇಟ್ ಬಾಡೀಸ್, ಬ್ಯಾಂಕ್ಸ್ ಮತ್ತು ಕಾರ್ಪೊರೇಟ್ ಬಾಡೀಸನ್ನು ಕಾಂಟ್ಯಾಕ್ಟ್ ಮಾಡುವಲ್ಲಿ ನಮಗೆ ಹೆಲ್ಪ್ ಮಾಡಿ ದೊಡ್ಡ ಮೊತ್ತದ ಸುಮಾರು ಒಂದು 1 ಕೋಟಿಯವರೆಗಿನ ಡೊನೇಷನನ್ನು ನಮಗೆ ತೆಗೆಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ಆಡಳಿತ ಮಂಡಳಿ ಪರವಾಗಿ ನಾವು ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಅದರಲ್ಲಿ ಒಂದು ಪ್ರಾಜೆಕ್ಟು ಅದು ಅಕಸ್ಮಾತಾಗಿ ನಮ್ಮ ಕೈಗೆ ಬಂತು. ಯಾಕಂದ್ರೆ ನಮಗೆ ಅಮೃತ ಮಹೋತ್ಸವ ಅಂತ ಹಮ್ಮಿಕೊಂಡ ತಕ್ಷಣ ಏನು ಮಾಡಬೇಕನ್ನೋದೇ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಅದೃಷ್ಟವಶಾತ್ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ, ನಾನೀಗಾಗಲೇ ಅದನ್ನು ಹೇಳ್ತಾ ಇದ್ದೇನೆ, ನಮ್ಮ ಗರ್ಲ್ಸ್ ಹೈಸ್ಕೂಲಿನ ಬಿಲ್ಡಿಂಗು ಪ್ರಥಮ RCC ಇಲ್ಲ, ಹಂಚಿನ ಮಾಡು, ಅದಕ್ಕೆ ನಿಮಗೆ ರೆಕಗ್ನಿಷನ್ ಕೊಡೋದಿಲ್ಲ ಅಂತ ಒಂದು 4 ವರ್ಷದಿಂದ ಗಲಾಟೆ ನಡೀತಾ ಇತ್ತು. ಅವ್ರ ಹತ್ರ ದಮ್ಮಯ್ಯ ಹೊಡೆದು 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 ಕಡೆಗೆ ಇನ್ನು ಆಗಲೇ ಇನ್ನು ನೆಕ್ಸ್ಟ್ ಇಯರ್ ಮಾಡಲೇಬೇಕನ್ನೋ ಪರಿಸ್ಥಿತಿ ಬಂತು. ಅದಕ್ಕೆ ಈ ಅಮೃತ ಮಹೋತ್ಸವದ ಸಂದರ್ಭವನ್ನು ಅಲ್ಲಿಯೇ ಬಿಲ್ಡಿಂಗ್ ಮಾಡಬೇಕು ಅಥವಾ ಮಾಡನ್ನು ಮಾತ್ರ ಬದಲಾವಣೆ ಮಾಡಬೇಕು ಅನ್ನುವ ಪ್ರಥಮ ಹಂತದಲ್ಲಿ ನಮ್ಮ ಆಲೋಚನೆ ಇತ್ತು. ಆದಮೇಲೆ ಅದರಲ್ಲಿ ಸ್ವಲ್ಪ ಪರಿಷ್ಕರಣೆ ಮಾಡ್ತಾ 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 ಪ್ರಥಮ ಅದನ್ನು RCC ಮಾತ್ರ ಹಾಕುವುದಂತಾದರೆ ಫೌಂಡೇಶನ್ ಏನಂತ ಗೊತ್ತಿಲ್ಲ, ಅದಕ್ಕೆ ಪಿಲ್ಲರ್ ಹಾಕಬೇಕು. ಇದೆಲ್ಲ ರಾಮಾಯಣಕ್ಕಿಂತ ಫುಲ್ ಅದನ್ನು ಡಿಮಾಲಿಷ್ ಮಾಡಿ ಬೇರೆ ಬಿಲ್ಡಿಂಗ್ ಮಾಡಿದರೆ ಏನು ಅಂತ ಒಂದು ಆಲೋಚನೆ ಬಂತು. ಸರಿ, ಇದ್ದ ಹಾಗೆ ಎಲ್ ಶೇಪ್ನಲ್ಲಿ ಅದಕ್ಕೆ ಬಿಲ್ಡಿಂಗ್ ಮಾಡೋದು, ಇದ್ದ ಹಾಗೆ ಮಾಡೋದು ಅಂತ ಒಂದು ಆಲೋಚನೆ ಮಾಡ್ತು. ಒಂದು ಅದಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಯೊಬ್ಬರು ಗೋಪಾಲ್ ಭಟ್ರು ಉಡುಪಿಯವರು ಆರ್ಕಿಟೆಕ್ಟ್, ಅವರು ಧರ್ಮಕ್ಕೆ ಪ್ಲ್ಯಾನ್ ಸಹ ಮಾಡಿಕೊಟ್ರು. ಅದೆಲ್ಲ ಆದ ಮೇಲೆ ಅಲ್ಟಿಮೇಟ್ಲಿ ಅದನ್ನು ಒಪ್ಪಿಕೊಳ್ಳುವ ಸಂದರ್ಭದಲ್ಲಿ ನಮ್ಮ ಪ್ರಾಂಶುಪಾಲರಿಗೆ ಒಂದು ಎಲ್ಲಿಂದಲೋ ಒಂದು ಸಿಕ್ಸ್ತ್ ಸೆನ್ಸ್ ಆಲೋಚನೆ ಬಂತು. ಆಲೋಚನೆ ಬಂದು, ಸರ್ ನಾವು ಹೀಗೆ ಮಾಡಿದ್ರೆ ಹೇಗೆ ಅಂತ, ಅದನ್ನೇ ಪುನಃ ರೀಕನ್ಸ್ಟ್ರಕ್ಟ್ ಮಾಡೋ ಬದಲಿಗೆ ಅದನ್ನೆಲ್ಲ ಫುಲ್ ಡಿಮಾಲಿಷ್ ಮಾಡಿ ಅಲ್ಲಿಂದ ಸೀದಾ ಕೆಳಗೆ ಹಿಂದೆ ನಮ್ಮ ಎಂಡ್ವರೆಗೆ ಒಂದು ಲೈನ್ನಲ್ಲಿ ಬಿಲ್ಡಿಂಗ್ ಮಾಡಿ, ಅಲ್ಲಿಂದ ನಮ್ಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಆಚೆಯಿಂದ ಎಲ್ ಶೇಪ್ನಲ್ಲಿ ಬಂದಿದೆ, ಆ ಎಲ್ ಶೇಪಿಗೆ ಇದನ್ನು ಎಲ್ ಶೇಪ್ನಲ್ಲಿ ಹೋಗಿ ಜಾಯಿನ್ ಮಾಡಿದರೆ ಹೇಗೆ ಅಂತ. ಆವಾಗ ನಮಗೆ ಎದುರುಗಡೆಯಲ್ಲಿರುವ ಗರ್ಲ್ಸ್ ಹೈಸ್ಕೂಲ್ನ ಡಿಮಾಲಿಷ್ ಮಾಡಿದರೆ ನಮ್ಮ ಹಿಂದಿನ ಹೈಸ್ಕೂಲ್ ಬಿಲ್ಡಿಂಗ್ ಅನ್ನುವಂಥದ್ದು ಎದುರು ಹೈವೇ ಕಾಣ್ತದೆ, ಅಲ್ಲಿ ಫುಲ್ ಅದನ್ನು ಓಪನ್ ಆಗ್ತದೆ, ನಮ್ಮ ಪ್ಲೇ ಗ್ರೌಂಡ್ ಅನ್ನುವಂಥದ್ದು ಅಷ್ಟು ಎಕ್ಸ್ಟೆಂಡ್ ಆಗ್ತದೆ. ಒಳ್ಳೆ ಐಡಿಯಾ ಅಂತ ಕಾಣ್ತು. ಕೂಡಲೇ ಗೋಪಾಲ್ ಭಟ್ರ ಹತ್ರ ಹೋಗಿ ನಿಮ್ದು ಆ ಪ್ಲ್ಯಾನ್ ಬೇಡ, ನಮಗೆ ಇದಕ್ಕೊಂದು ಪ್ಲ್ಯಾನ್ ಮಾಡಿ ಕೊಡಿ ಅಂತ. ಆ ಪ್ಲ್ಯಾನ್ ಮಾಡಿದ ಮೇಲೆ ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡಿ ಆ ಬಿಲ್ಡಿಂಗು ಬಹುಶಃ ಇವತ್ತಿಗಲ್ಲಿ ನೀವು ನೋಡಿದರೆ ಕಾಣ್ತದೆ, ಅದು ಪೂರ್ತಿಗೊಂಡಿದೆ, 99.9% ಪೂರ್ತಿಗೊಂಡಿದೆ. ಒಂದು ಟಾಯ್ಲೆಟ್ ಕೆಲಸ ಮಾತ್ರ ಒಂದು ಸ್ವಲ್ಪ ಬಾಕಿ ಉಂಟು. ಅದರಲ್ಲಿ ಸುಮಾರು ಒಂದು 15 ಕೊಠಡಿಗಳನ್ನು ನಾವು ಕಟ್ಟಿದ್ದೇವೆ. ಅದರಲ್ಲಿ ಬಹುಶಃ 8-10 ಕೊಠಡಿಗಳು ಈಗಾಗಲೇ ನಮ್ಮ ಗರ್ಲ್ಸ್ ಹೈಸ್ಕೂಲ್ ಯುಟಿಲೈಸ್ ಮಾಡ್ತಾ ಇದೆ. ಯಾಕಂದರೆ ಎದುರಿನ ಬಿಲ್ಡಿಂಗನ್ನು ನಾವು ಡಿಮಾಲಿಷ್ ಮಾಡಿ ಆಗಿದೆ. ಉಳಿದ ಫಸ್ಟ್ ಫ್ಲೋರ್ನಲ್ಲಿರುವ ಒಂದು 4 ಅಥವಾ 5 ರೂಮನ್ನು ನಾವು ಇಂಗ್ಲೀಷ್ ಮೀಡಿಯಮ್ಗೆ ಜಾಯಿನ್ ಮಾಡಿದ್ದೇವೆ. ಇಂಗ್ಲೀಷ್ ಮೀಡಿಯಂ ಶಾಲೆಯವರು ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥ ಪರಿಸ್ಥಿತಿ ಇದೆ. ಇದರೊಂದಿಗೆ ಈಗಾಗಲೇ ಹೇಳಿದಾಗೆ ನಮ್ಮ PV ಮೇಯರ ಸಹಾಯದಿಂದ ICICI foundation ಅವರಿಂದ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಟೆಕ್ನಾಲಜಿ ಸೆಂಟರ್ನ ಹಿಂಬದಿಯಲ್ಲಿ 2 ದೊಡ್ಡ ಹಾಲ್ಗಳು, ಸೆಮಿನಾರ್ ಹಾಲ್, 2 ಹಾಲ್ ಅಂದರೆ ನಮ್ಮದು PUCಯ 2 ಕ್ಲಾಸನ್ನು ಜಾಯಿನ್ ಮಾಡಿ ಕ್ಲಾಸ್ ಮಾಡ್ಬೋದು, ಕಂಬೈನ್ಡ್ ಕ್ಲಾಸ್ ಮಾಡ್ಬೋದು. ಅಂಥದ್ದು 2 ಹಾಲನ್ನು ಮಾಡಿ, ಬರೇ ಹಾಲ್ ಮಾತ್ರ ಅಲ್ಲ, ಆ ಹಾಲಿಗೆ ಬೇಕಾದ ಫುಲ್ ಫರ್ನಿಚರನ್ನು ಅದರಲ್ಲಿ ಅವರು ಸಪ್ಲೈ ಮಾಡಿದ್ದಾರೆ. 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದು ಈಗಾಗಲೇ ರೆಡಿಯಾಗಿ ಯೂಸ್ ಆಗ್ತಾ ಇದೆ. ಆಮೇಲೆ ಕೆನರಾ ಬ್ಯಾಂಕಿನವರು ಒಂದು ರೂಮಿಗೆ 15 ಲಕ್ಷ ರೂಪಾಯಿ ಕೊಟ್ಟರು, ಕರ್ನಾಟಕ ಬ್ಯಾಂಕಿನವರು ಒಂದು ರೂಮಿಗೆ 15 ಲಕ್ಷ ಕೊಟ್ಟರು. ಹಾಗೆ ಸಾಕಷ್ಟು ಜನರು ಡೋನರ್ಸ್ ಒಂದೊಂದು ಕ್ಲಾಸ್ ರೂಮಿಗೆ ಬೇಕಾಗುವ 15 ಲಕ್ಷ ರೂಪಾಯಿ ಕೊಟ್ಟು, ಇನ್ನು ಮುಂದೆ ನಮ್ಮ ಹತ್ರ ಕ್ಲಾಸ್ ರೂಮಿಗೆ ನಾನು ಡೊನೇಷನ್ ಕೊಡ್ತೇನೆ, ನಮಗೊಂದು ರೂಮ್ ಬೇಕಂದರೆ ನಮ್ಮ ಹತ್ರ ರೂಮ್ ಇಲ್ಲ, ನಮ್ಮದು ಫುಲ್ಫಿಲ್ ಆಗಿದೆ. ಇದೆಲ್ಲ ಹಣವನ್ನು ಉಪಯೋಗಿಸ್ಕೊಂಡು ಸುಮಾರೊಂದು 3.16 ಕ್ರೋರ್ಸ್ ಅಷ್ಟನ್ನು ನಾವು ಈಗಾಗಲೇ ಖರ್ಚು ಮಾಡಿ ಆಗಿದೆ. ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಅದರಲ್ಲಿ ಸುಮಾರು ಒಂದು 15 ಕ್ಲಾಸ್ ರೂಮ್ಗಳು ಕಟ್ಟಡ ಈಗಾಗಲೇ ರೆಡಿಯಾಗಿದೆ. ಇನ್ನು ಟೆಕ್ನಾಲಜಿ ಸೆಂಟರ್ ಈಗಾಗಲೇ ಹೇಳಿದಾಗೆ ನಮ್ಮ ಎಸ್ಟಿಮೇಟ್ 57.69 ಲಕ್ಷ ಇದೆ. ಅದರಲ್ಲಿ ಈಗಾಗಲೇ 41 ಲಕ್ಷ ರೂಪಾಯಿ ಖರ್ಚಾಗಿದೆ. ಈಗ ಬಂದ ಎಕ್ವಿಪ್ಮೆಂಟ್ಸಿಗೆ ಯಾವುದಕ್ಕೂ ಇನ್ನೂ ಪೇಮೆಂಟ್ ಮಾಡಲಿಲ್ಲ, ಪೇಮೆಂಟ್ ಮಾಡಲಿಕ್ಕೆ ಬಾಕಿ ಇದೆ. ಅದು ಬಹುಶಃ ಒಂದು 50-55 ಲಕ್ಷದವರೆಗೆ ಆಗ್ಬೋದು.
ಆಮೇಲೆ ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲ್ನಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರ್ನಲ್ಲಿ ಒಂದು ಮಿನಿ ಹಾಲ್, ಒಂದು 120 ಜನ ಕೂತ್ಕೊಳ್ಳುವಂಥ ಮಿನಿ ಹಾಲ್. ಯಾಕಂದರೆ ಅಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡುವಾಗ ಡಿಸ್ಟೆನ್ಸ್ ಇಟ್ಟು ಬೆಂಚ್ ಹಾಕಬೇಕು, ಹಾಗಾಗಿ ಜಾಗ ಸಾಕಾಗೋದಿಲ್ಲ. 120 ಜನ ಕೂತ್ಕೊಳ್ಳುವಂಥ ಒಂದು ಮಿನಿ ಹಾಲ್ ಮಾಡಿದ್ದೇವೆ ವಿತ್ ಫರ್ನಿಚರ್. ಅದಕ್ಕೆ ಸುಮಾರು 13 ಲಕ್ಷ ರೂಪಾಯಿ ಖರ್ಚಾಗಿದೆ. ಇನ್ನೊಂದು ನಮ್ಮ ವಿದ್ಯಾಸಂಸ್ಥೆಗಳಿಗೆ ಸುಭದ್ರ ಪ್ರಾಕಾರ. ಇದೊಂದು ನಾನು ಇಲ್ಲಿ ಅಧ್ಯಕ್ಷನಾಗಿ ಚಾರ್ಜ್ ತಗೊಂಡ ಆವಾಗಿಂದ ನನ್ನ ತಲೆಯಲ್ಲಿತ್ತು. ಯಾಕಂದರೆ ನಮ್ಮ ಶಾಲೆ 75 ವರ್ಷದ ಇತಿಹಾಸದಲ್ಲಿ ಬಹುಶಃ ಇತ್ತೀಚೆಗಿನ ಕೆಲವು ವರ್ಷದ ಹಿಂದೆ ಎದುರೊಂದು ಕಾಂಪೌಂಡ್ ಆಗಿದೆ. ಅದಾದ ನಂತರ ಕರ್ನಾಟಕ ಬ್ಯಾಂಕಿನವರೊಂದು 5 ಲಕ್ಷ ರೂಪಾಯಿ ಕೊಟ್ಟು ಈಚೆ ಸೈಡ್ನಲ್ಲಿ ಒಂದು ಅರ್ಧಕ್ಕೆ ಕಾಂಪೌಂಡ್ ಆಗಿದೆ. ಬಿಟ್ಟರೆ ಹಿಂದ್ಗಡೆ ಏನೂ ಅದಕ್ಕೆ ಬಂದೋಬಸ್ತಿಲ್ಲ, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಅದಕ್ಕೆ ಗೋಡೆ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದೊಂದು ಪೂರ್ತಿ ಮಾಡಲೇಬೇಕೆನ್ನುವ ಒಂದು ಛಲ ನಮ್ಮ ಹತ್ರ ಇದ್ದಿತ್ತು. ಅದನ್ನು ನಾವು ಈ ಅಮೃತ ಮಹೋತ್ಸವ ವರ್ಷದಲ್ಲಿ ಪೂರ್ತಿ ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು 100 ಮೀಟರ್ ಉದ್ದದ ಪ್ರಾಕಾರ ಪೂರ್ಣವಾಗಿ ಇನ್ನೂ ಒಂದು 50 ಮೀಟರ್ ಕೆಲಸ ಬಾಕಿ ಇದೆ. ಅದನ್ನು ಸಹ ನಾವು ಪೂರ್ತಿ ಮಾಡ್ತಾ ಇದ್ದೇವೆ. ಇದನ್ನು ಪೂರ್ತಿ ಮಾಡುವಾಗ ನಿಮಗೆ ಗೊತ್ತಿರುವ ಹಾಗೆ ಯಾರೂ ಈ ಜಾಗವನ್ನು ಅಳತೆ ಮಾಡಿದ್ದಿಲ್ಲ, ಇಲ್ಲಿವರೆಗೆ ಅಳತೆ ಮಾಡಿದ್ದಿಲ್ಲ. ಯಾವುದೋ ಒಂದು ಕಾಲದ ಒಂದು ಗಡಿ ಇತ್ತು. ಆ ಗಡಿಯಲ್ಲೇ ನಾವು ನಮ್ಮ ಇದರದ ಗರ್ಲ್ಸ್ ಹೈಸ್ಕೂಲ್ನ ಬಿಲ್ಡಿಂಗ್ ಒಂದು 4 ರೂಮ್ ಸಹ ಕಟ್ಟಿಯಾಗಿದೆ. ಅದಾದ ಮೇಲೆ ಪಕ್ಕದ ಮನೆಯವರು ಅಳತೆ ಮಾಡಿಸಿದ್ರು. ಅಳತೆ ಮಾಡಿಸಿ ನೋಡುವಾಗ ಒಂದು 3 ಸೆಂಟ್ಸ್ ಅವರ ಜಾಗ ನಮ್ಮದ್ರಲ್ಲಿ ಉಂಟು, ನಾವು ಬಿಲ್ಡಿಂಗ್ ಕಟ್ಟಿ ಆಗಿದೆ. ಕೂಡಲೇ ಅವರನ್ನು ಸಂಪರ್ಕಿಸಿ ಅದಕ್ಕೆ ಸರಿಯಾದ ವ್ಯವಸ್ಥೆ ಮಾಡಿ ಅದಕ್ಕೆ ಬೇಕಾದ ಹಣವನ್ನು ಕೊಡ್ತೇವೆ ಅಂತ ಹೇಳಿ ಅದರೊಂದಿಗೆ ಅವರದ್ದೇ ಗದ್ದೆಯಲ್ಲಿ ನಮ್ಮ ಜಾಗಕ್ಕೆ ತಾಗಿಕೊಂಡು ಸುಮಾರು ಒಂದು 12 ಸೆಂಟ್ಸ್, ಒಟ್ಟಿಗೆ 15 ಸೆಂಟ್ಸ್ ಜಾಗವನ್ನು ಸುಮಾರು ಒಂದು 28 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಖರೀದಿ ಮಾಡಲಿಕ್ಕೆ ಕೊಡಲಿಕ್ಕೆ ಸಾಧ್ಯ ಆಯಿತು. ಈ ಜಾಗ ಖರೀದಿ ಅನ್ನುವಂಥದ್ದು ನಮ್ಮ ವಿವೇಕ ಸಂಸ್ಥೆಗಳಿಗೆ 75 ವರ್ಷದ ಇತಿಹಾಸದಲ್ಲಿ ಇದು ಪ್ರಥಮ ಬಾರಿ. ಯಾಕಂದರೆ ಇಲ್ಲಿವರೆಗೆ ಅದಕ್ಕೆ ಸಂದರ್ಭ ಬಂದಿಲ್ಲ. ಯಾಕಂದರೆ ಮಹನೀಯರು 6 ಎಕರೆನ ದಾನವಾಗಿ ಕೊಟ್ಟಿದ್ದಾರೆ. ಆ 6 ಎಕರೆನೇ ನಾವು ಉಪಯೋಗಿಸ್ಕೊಳ್ತಾ ಇದ್ದೇವೆ. ಇದು ಈ ಸಂದರ್ಭವನ್ನು ಯಾಕೆ ಬಿಡಬೇಕು? ಪಕ್ಕದಲ್ಲಿ ತಾಗಿ ಇರುವ ಜಾಗವನ್ನು ಅದೊಂದು 15 ಸೆಂಟ್ಸ್ ತಕ್ಕೊಂಡು, ಅದು ತಗೊಳ್ಳಿಕ್ಕೆ ಕಾರಣ ಇದೆ. ನಾವು ಕಾಂಪೌಂಡ್ ಮಾಡುವಾಗ ಅದು ಸ್ವಲ್ಪ ಓರೆ ಕೋರೆ ಬಂತು. ಈ ಜಾಗ ತಗೊಂಡದ್ರಿಂದ ಆ ಕಾಂಪೌಂಡ್ ಅನ್ನುವಂಥದ್ದು ಒಂದು ಕಡೆಯಲ್ಲಿ ಸ್ಟ್ರೈಟ್ ಬರ್ತದೆ. ಸ್ಟ್ರೈಟ್ ಅದನ್ನು ಕಾಂಪೌಂಡ್ ಹಾಕುವಂಥ ಕೆಲಸ ಈಗಾಗಲೇ ಶುರುವಾಗಿದೆ. ಬಹುಶಃ ಜಾಸ್ತಿ ಮಳೆಯಿಂದ ಅದು ಅರ್ಧಕ್ಕೆ ನಿಂತಿದೆ. ಇನ್ನೊಂದು 15-20 ದಿವಸದೊಳಗೆ ಅದು ಸಹ ಪೂರ್ತಿ ಆಗ್ತದೆ. ಇನ್ನು ನಮ್ಮ ಎಲ್ಲ ಪ್ರಯೋಗಾಲಯಗಳು, ಎಲ್ಲ ಶಾಲೆಗಳ ಪ್ರಯೋಗಾಲಯ, ಮುಖ್ಯವಾಗಿ ನಮ್ಮ ಪ್ರೀ ಯೂನಿವರ್ಸಿಟಿ ಕಾಲೇಜಿದ್ದು ಭಾಳ ಹಿಂದಿನ ಪ್ರಯೋಗಾಲಯಗಳು, ಅದಕ್ಕೆ ಹೆಚ್ಚಿನ ಆಧುನಿಕತೆ ಇನ್ನೂ ಬಂದಿಲ್ಲ. ಅದನ್ನು ನಾವು ಈ ಸಂದರ್ಭ ಉಪಯೋಗಿಸ್ಕೊಂಡು ಎಲ್ಲ ಶಾಲೆಗಳ ಪ್ರಯೋಗಾಲಯಗಳನ್ನು ಆಧುನೀಕರಣ ಮಾಡಿದ್ದೇವೆ. ಅದರಲ್ಲಿ ಪದವಿ ಪೂರ್ವ ಕಾಲೇಜಿನ ಭೌತಶಾಸ್ತ್ರ ಪ್ರಯೋಗಾಲಯ ಉನ್ನತೀಕರಣಕ್ಕೆ ಸುಮಾರು ಒಂದು 7 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇವೆ. ಆಮೇಲೆ ಬಾಲಕರ ಪ್ರೌಢಶಾಲೆ ಹಾಗೂ ಬಾಲಕಿಯರ ಪ್ರೌಢಶಾಲೆಗಳ ಪ್ರಯೋಗಾಲಯಗಳು ಸುಮಾರು ಒಂದು 2.45 ಲಕ್ಷ ರೂಪಾಯಿಯಲ್ಲಿ ಕಂಪ್ಲೀಟ್ ಆಗಿದೆ. ಆಮೇಲೆ ಬಾಲಕರ ಪ್ರೌಢಶಾಲೆ, ಬಾಲಕಿಯರ ಪ್ರೌಢಶಾಲೆಗಳ ಗ್ರಂಥಾಲಯಗಳು ನಿರ್ಮಾಣಗೊಂಡಿದೆ. ಅದಕ್ಕೆ ಸುಮಾರು ಒಂದು 3.4 ಲಕ್ಷ ಖರ್ಚಾಗಿದೆ. ಇದರೊಂದಿಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಇನ್ನು ಹೊಸದಾಗಿ ಲೈಬ್ರರಿ ಆಗಬೇಕು, ಹೊಸತಾಗಿ ಲ್ಯಾಬೊರೇಟರಿ ಆಗಬೇಕು. ಅದನ್ನು ಸಹ ಇದೇ ಹಣದಲ್ಲಿ ಈ ಅಮೃತ ಮಹೋತ್ಸವದ ದೇಣಿಗೆಯಲ್ಲಿ ನಾವು ಅದನ್ನು ಪೂರ್ತಿ ಮಾಡಲಿಕ್ಕಿದ್ದೇವೆ ಇನ್ನು ಮುಂದಿನ ದಿನಗಳಲ್ಲಿ. ಮತ್ತು ಪ್ರಧಾನ ಕಟ್ಟಡದ ವರಾಂಡ, ಇದು KL ಕಾರಂತರು ಕಟ್ಟಿದ ವರಾಂಡ ಎದುರುಗಡೆ ಕಾಣುವಂಥದ್ದು. ಅದು ಅಲ್ಲಲ್ಲಿ ಬಿರುಕು ಬಿಟ್ಟು ಅದಕ್ಕೆ ಪ್ಯಾಚ್ ಹಾಕಿ ಹಾಕಿ ತುಂಬ ವರ್ಷ, 75 ವರ್ಷ ಹಿಂದಿದ್ದು, ಅದನ್ನು ಎಲ್ಲ ತೆಗೆದು ಅದಕ್ಕೆ ಟೈಲ್ಸ್ ಅಳವಡಿಕೆಯನ್ನು ಸುಮಾರು 8.69 ಲಕ್ಷ ರೂಪಾಯಿಯಲ್ಲಿ ನಾವು ಅದನ್ನು ಕಂಪ್ಲೀಟ್ ಮಾಡಿದ್ದೇವೆ. ಆಮೇಲೆ ನಮ್ಮ ಶಾಲೆಯ ಎದುರುಗಡೆ ಇಂಟರ್ಲಾಕ್ ಅಳವಡಿಕೆ, ಬಹುಶಃ ಈ ಇಂಟರ್ಲಾಕ್ ಅಳವಡಿಕೆಗೆ ಸುಮಾರು 8.69 ಲ್ಯಾಕ್ಸ್ ಖರ್ಚು ಮಾಡಿದ್ದೇವೆ. ಇದರಲ್ಲಿ ಎಲ್ಲ ಬಹುಶಃ ಒಂದು ಸಣ್ಣ ಅಮೌಂಟ್, ಒಂದು 2-2.5 ಲಕ್ಷ ನಮ್ಮ ಹಳೆ ವಿದ್ಯಾರ್ಥಿ ಸಂಘದವರಿಂದ ಬಂದದ್ದು ಅಲ್ಲದೆ ಉಳಿದ ಎಲ್ಲ ಹಣಗಳನ್ನು ನಮ್ಮ ಶಾಸಕರ ನಿಧಿಯಿಂದ, ಶ್ರೀನಿವಾಸ್ ಪೂಜಾರಿಯವರ ನಿಧಿಯಿಂದ ಅದನ್ನು ಖರ್ಚು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತಾ ಇದ್ದೇವೆ. ಆಮೇಲೆ ಇನ್ನು ನಮಗೆ ಆಗಬೇಕಾಗಿರುವ ಯೋಜನೆಗಳು ತುಂಬ ಇದೆ. ಅದರಲ್ಲಿ ಸೋಲಾರ್ ವಿದ್ಯುತ್ ಘಟಕ, ನಾವು ಈಗಾಗಲೇ ಒಂದು 30 ಲಕ್ಷ ರೂಪಾಯಿಯ ಸೋಲಾರ್ ವಿದ್ಯುತ್ ಘಟಕಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಆಗಿದೆ. ಸ್ವಲ್ಪ ಡಿಲೇ ಆಯಿತು, ಯಾಕೆ ಅಂತ ಹೇಳಿದರೆ ಸೋಲಾರ್ ಅಳವಡಿಕೆಗೆ ನಮ್ಮದಲ್ಲಿ ಶಾಲೆಯಲ್ಲಿ ಒಂದು 4-5 ಮೀಟ್ರ್ ಇತ್ತು. ಅದಕ್ಕೆ ಅವ್ರು ಏನು ಅಡ್ವೈಸ್ ಮಾಡಿದ್ರೆ ಅಂದರೆ ನೀವು 4 ಮೀಟ್ರ್ ಇದ್ದರೆ ಆಗೋದಿಲ್ಲ, ಅದು ಬೇರೆ ಬೇರೆ ತಗೊಳ್ಬೇಕು, ಕಾಸ್ಟ್ ಜಾಸ್ತಿ ಆಗ್ತದೆ, ಅದನ್ನೆಲ್ಲ ಸೇರಿ ಒಂದೇ ಮೀಟ್ರ್ ಮಾಡಿ ಅಂತ ಹೇಳಿದರು. ಅದು ಒಂದಾಗಲಿಲ್ಲ, 2 ಮೀಟ್ರ್ ಆಯ್ತಲ್ಲ, 2 ಮೀಟ್ರ್ ಆಗಿದೆ. ಅದಕ್ಕೆ ಸ್ವಲ್ಪ ಸಮಯ ತಗೊಂಡದ್ರಿಂದ ನಮಗೆ ಈ ಸೋಲಾರ್ ಘಟಕಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಆಗಲಿಲ್ಲ. ಅದು ಈಗ ರೆಡಿ ಆಗಿದೆ. ಅದೃಷ್ಟವಶಾತ್ ನಮ್ಮ ಹಿಂದಿನ ಅಮೃತ ಮಹೋತ್ಸವದ ಫಂಕ್ಷನ್ನಲ್ಲಿ ನಮ್ಮ ಕರ್ನಾಟಕ ಬ್ಯಾಂಕ್ ಚೇರ್ಮನ್ ಅವರು ಬಂದಿದ್ದರು. ಅವರು ಬಂದವರು ಅವ್ರದ್ದು ರೂಮ್ ಇನಾಗ್ರೇಷನ್ ಆದ ಮೇಲೆ ವಾಪಸ್ ಹೋಗುವಾಗ ನಾವೊಂದು ರಿಕ್ವೆಸ್ಟ್ ಇಡ್ತು, ಸರ್ ನಮ್ಮದು ಸೋಲಾರ್ ಘಟಕ ಆಗಲಿಕ್ಕಿದೆ, ಅದಕ್ಕೇನಾದರೂ ನೀವು ಕಂಪನಿ ಜನಗಳಿದ್ದೀರಿ, ನಮಗೆ ಹೆಲ್ಪ್ ಮಾಡಬೇಕು ಅಂತ. ಅವರು ಇಲ್ಲಿ ಮಾತಾಡಲಿಲ್ಲ, ವಾಪಸ್ ಹೋಗುವಾಗ ನನ್ನನ್ನು ಕರೆದು ನನ್ನ ಹತ್ರ ಹೇಳಿದರು, ನಿಮ್ಮ ಸೋಲಾರ್ ಪ್ಲ್ಯಾಂಟಿಗೆ ಪ್ರಾಜೆಕ್ಟ್ ಮಾಡಿ ಕಳಿಸಿ, ನಾನು ಇಮಿಡಿಯೇಟ್ಲಿ ಸ್ಯಾಂಕ್ಷನ್ ಮಾಡ್ತೇನೆ ಅಂತ ಪ್ರಾಮಿಸ್ ಮಾಡಿದ್ದಾರೆ. ನಾವು ಅದನ್ನು ಕಳಿಸಿದ ತಕ್ಷಣ ಅಲ್ಲಿಂದ 30 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗ್ಬೋದು. ಅದು ಸಹ ಇದೇ ಸಂದರ್ಭದಲ್ಲಿ ನಾವು ಪೂರ್ತಿ ಮಾಡಲಿಕ್ಕಿದ್ದೇವೆ. ಇನ್ನು ಕ್ರೀಡಾ ಸೌಲಭ್ಯಗಳು ಈಗಾಗಲೇ ಹೇಳಿದಾಗ ಎಲ್ಲ ವಿದ್ಯಾರ್ಥಿಗಳು ಹೇಳಿದರು, ಇಲ್ಲಿ ಆಟೋಟ ಸ್ಪರ್ಧೆಗೆ ಬಹಳಷ್ಟು ಅವಕಾಶ ಇದೆ ನಮ್ಮ, ಯಾಕಂದರೆ ನಮ್ಮ ಶಾಲೆ ಎದುರಿರುವಂಥ ಆಟದ ಮೈದಾನದ ಸೈಜ್ ಇದ್ದ ಶಾಲೆ ಇಲ್ಲಿ ಎಲ್ಲಿಯೂ ಇಲ್ಲ, ಅಷ್ಟು ದೊಡ್ಡ ಆಟದ ಮೈದಾನ ಇದೆ. ಅದನ್ನು ಆವಾಗವಾಗವಾಗ ಉನ್ನತೀಕರಣ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಶಾಸಕರ ನಿಧಿಯಿಂದ ನಮ್ಮ ಶ್ರೀನಿವಾಸ ಪೂಜೆ ಅವರ ನಿಧಿಯಿಂದ, ಹಾಗೆ ಕಿರಣ್ ಕುಮಾರ್ ಕೊಡ್ಗೆ ಅವರ ನಿಧಿಯಿಂದ ಸುಮಾರು ಒಂದು 8 ಲಕ್ಷ ರೂಪಾಯಿ ಅಲ್ಲ, 8 ಲ್ಯಾಕ್ಸ್, 8 ಲಕ್ಷ ರೂಪಾಯಿಯ ವ್ಯವಸ್ಥೆ ಆಗಿದೆ. ಅದೀಗ ಆಧುನೀಕರಣ ಆಗ್ತಾ ಇದೆ. ಬಹುಶಃ ಮಳೆಯಿಂದಾಗಿ ಸ್ವಲ್ಪ ಕೆಲಸ ನಿಂತಿದೆ. ಇಲ್ಲಿ ಈಚೆ ಕಡೆಯಲ್ಲಿ ವಾಲಿಬಾಲ್ ಕೋರ್ಟು ಪುನಃ ನಿರ್ಮಾಣ ಆಗ್ತಾ ಇದೆ, ಆಚೆ ಕಡೆಯಲ್ಲಿ ಟ್ರ್ಯಾಕ್ ಸಹ ನಿರ್ಮಾಣ ಆಗ್ತಾ ಇದೆ. ಇನ್ನು ನಾನು ಈಗಾಗಲೇ ಹೇಳಿದಾಗೆ ಯು ಶೇಪ್ನಲ್ಲಿ ಬಿಲ್ಡಿಂಗ್ ಮಾಡಿದ್ರಿಂದ ನಮ್ಮ ಆಟದ ಮೈದಾನ ನಮ್ಮ ಹಿಂದಿನ ಜಾಗದವರೆಗೆ ಎಕ್ಸ್ಟೆಂಡ್ ಆಯಿತು. ಆ ಜಾಗದಲ್ಲಿ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್, ಆಮೇಲೆ ಇನ್ನೊಂದು ಬಾಸ್ಕೆಟ್ಬಾಲ್ ಕೋರ್ಟನ್ನು ಮಾಡುವ ಉದ್ದೇಶ ಇಟ್ಕೊಂಡಿದ್ದೇವೆ. ಮಧ್ಯದಲ್ಲಿ ರಸ್ತೆ ಕೊಟ್ಟು ಆಚೀಚೆ ಸೈಡ್ನಲ್ಲಿ ಎರಡು ಆಟದ ಮೈದಾನವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ಎಲ್ಲ ತರಗತಿಗಳ ಕೋಣೆಗಳ ನವೀಕರಣ ಆಗಬೇಕು. ಯಾಕಂದರೆ ಹಳೆ ತರಗತಿ ಕೋಣೆಗಳು ಆದಷ್ಟು ಮಟ್ಟಿಗೆ ನಮ್ಮ ಪ್ರೀ ಯೂನಿವರ್ಸಿಟಿ ಕಾಲೇಜಿನ ಎಲ್ಲ ತರಗತಿಗಳು ನವೀಕರಣ ಆಗಿದೆ. ಉಳಿದ ಶಾಲೆಗಳ ಇದನ್ನು ಕ್ಲಾಸ್ಗಳನ್ನು ನವೀಕರಣ ಮಾಡುವಂಥ ಉದ್ದೇಶ ಇದೆ. ಇನ್ನು ಇದಿಷ್ಟು ನಾವು ಹಾಕಿಕೊಂಡ ಯೋಜನೆಯನ್ನು ಮಾಡಿದ್ದು. ಆದರೆ ಇದರೊಂದಿಗೆ ಕೆಲವೊಂದು ಬೆಳವಣಿಗೆ ಆಗಿದೆ. ನಾವು ನಮ್ಮ ಅಮೃತ ಮಹೋತ್ಸವದಕ್ಕೆ ಅದನ್ನೆಲ್ಲ ಜೋಡಣೆ ಮಾಡಿದ್ದೇವೆ. ಅದರಲ್ಲಿ ಒಂದು ನಾನು ಈಗಾಗಲೇ ಹೇಳಿದಾಗೆ ಸುಮಾರು ಒಂದು 28 ಲಕ್ಷ ರೂಪಾಯಿದಲ್ಲಿ ನಾವು ಜಾಗವನ್ನು ಖರೀದಿ ಮಾಡಿದ್ದು. ಇನ್ನು ಸುಮಾರು 7 ಲಕ್ಷ ರೂಪಾಯಿಯಲ್ಲಿ ನಮ್ಮ ಪ್ರಾಂಶುಪಾಲರು ಅವರು ಒಪ್ಪಲಿಲ್ಲ. ಅದಕ್ಕೆ ನಾವು ಆಡಳಿತ ಮಂಡಳಿಯವರು ಪ್ರೆಷರ್ ಹಾಕಿ ನಿಮ್ಮ ಪ್ರಾಂಶುಪಾಲರ ಕೊಠಡಿ, ಯಾಕಂದರೆ ಯಾರು ಬಂದರೂ ಪ್ರಥಮವಾಗಿ ಬರುವಂಥದ್ದು ಪ್ರಾಂಶುಪಾಲರ ಕೊಠಡಿಗೆ. ಇದು 75 ವರ್ಷ ಹಿಂದಿನ ಕೊಠಡಿ, ಇದು ಸ್ವಲ್ಪ ಆಧುನೀಕರಣ ಆಗಬೇಕಂತ ಸುಮಾರೊಂದು 7 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಪ್ರಾಂಶುಪಾಲರ ಕೊಠಡಿಯನ್ನು ಸ್ವಲ್ಪ ನೋಡುವ ಹಾಗೆ ಮಾಡಿದ್ದೇವೆ. ಈಗ ಬಂದು ಕೂತವರು ಅದನ್ನು ನೋಡಿರ್ಬೋದು. ನಾವು ಹಿಂದಿನ ಕೆಲವು ಫಂಕ್ಷನ್ನಲ್ಲಿ ಪ್ರಥಮ ಫಂಕ್ಷನ್ನಲ್ಲಿ ಅದು ಉದ್ಘಾಟನೆ ಆಗಿದೆ. ಇದು 75 ವರ್ಷದ ಇತಿಹಾಸ ಇರುವಂಥ ಶಾಲೆ. ಈ 75 ವರ್ಷದಲ್ಲಿ ಹಲವಾರು ನಾವು ಬಳಕೆ ಮಾಡಿ ಉಳಿಸಿದ ಹಳೆಯ ಸಾಮಾನುಗಳು ಎಲ್ಲ ಒಂದೊಂದು ಮೂಲೆಯಲ್ಲಿತ್ತು. ನಮ್ಮ ಪ್ರಾಂಶುಪಾಲರು ಅದನ್ನೆಲ್ಲ ಕಲೆ ಹಾಕಿ ಅದನ್ನೆಲ್ಲ ಒಳ್ಳೆಯ ಸ್ಥಿತಿಯಲ್ಲಿ ಒಂದು ಸಣ್ಣ ವಸ್ತು ಸಂಗ್ರಹಾಲಯ, ಹಳೆಯ ವಸ್ತುಗಳ ಸಂಗ್ರಹಾಲಯವನ್ನು ಮಾಡಿದ್ದಾರೆ. ನೀವೆಲ್ಲ ನೋಡದಿದ್ದವರು ಅದನ್ನು ನೋಡಿ ಹೋಗಬೇಕು. ಅದು ಅತಿ ಸಣ್ಣ ರೂಪದಲ್ಲಿ ಉಂಟು, ಆದರೆ ಇನ್ನು ಮುಂದಿನ ದಿನದಲ್ಲಿ ಅದು ಬಹುಶಃ ಇನ್ನೂ ದೊಡ್ಡದಾಗುವ ಸಂಭವ ಕಾಣ್ತದೆ. ಇನ್ನು ಹಿಂದಿನ ನಮ್ಮ ತೋಟದಲ್ಲಿ 75 ಔಷಧೀಯ ಗುಣಗಳಿರುವ ಸಸ್ಯಗಳನ್ನು ನೆಟ್ಟು ಒಂದು ಧನ್ವಂತರಿ ವನ ಮಾಡಿದ್ದೇವೆ. ಅದು ಇದು ಈಗಾಗಲೇ ಲೋಕಾರ್ಪಣೆಗೊಂಡಾಗಿದೆ. ಹಾಗೆ ಎದುರುಗಡೆ ರೋಡಿನ ಸೈಡ್ನಲ್ಲಿ ಪ್ರಥಮವಾಗಿ ಆದದ್ದು ಅದೇ ಪ್ರಾಜೆಕ್ಟು. ಬೆಂಗಳೂರಿನ ಕ್ಯಾಪ್ಸ್ ಫೌಂಡೇಶನ್ ಅವರ 25 ಲಕ್ಷ ರೂಪಾಯಿ ಕೊಡುಗೆ ಒಂದಿಗೆ ನಮ್ಮದೊಂದು 7 ಲಕ್ಷ ರೂಪಾಯಿ ಹಾಕಿ 32 ಲಕ್ಷ ರೂಪಾಯಿಯಲ್ಲಿ ಒಂದು ಸೈನ್ಸ್ ಪಾರ್ಕ್, ಈ ಸೈನ್ಸ್ ಪಾರ್ಕ್ ಏನಾಗಿದೆ ಅಂತ ಹೇಳಿದರೆ, ಅದು ಪ್ರಥಮವಾಗಿ ಅವರಿಂದ ನಾವು ಅವ್ರ ಹತ್ರ ಕೇಳಿದರು, ಜಾಗ ಕೇಳಿದರು. ಇಲ್ಲಿ ಮಾಡ್ತೇವೆ ಅಂತ ಹೇಳುವಾಗ ನಮಗಿದು ಬೇಕೋ ಬೇಡವೋ ಬೇಕೋ ಬೇಡವೋ ಅಂತ ಅನುಮಾನ ಇತ್ತು. ಯಾಕಂದರೆ ಅದು ಮಾಡಿದ ಮೇಲೆ ಅದನ್ನು ಉಪಯೋಗಿಸ್ಕೊಳ್ಬೇಕಲ್ಲ, ಅದು ಹೇಗೆ ಉಪಯೋಗ ಆಗ್ತದೆ ಅಂತ ಏನೋ ಒಂದು ಹುಚ್ಚು ಧೈರ್ಯದಲ್ಲಿ ಮಾಡ್ತು. ಮಾಡಿ 32 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದಾಯಿತು. ಆದ ಮೇಲೆ ಇವತ್ತು ಈಗ ಸುಮಾರು ಲೆಕ್ಕ ಹಾಕಿದರೆ ಸಾವಿರಾರು ಶಾಲಾ ಮಕ್ಕಳು ನಮ್ಮ ಜಿಲ್ಲೆಯಿಂದಲ್ಲ, ಹತ್ತಿರದ ಜಿಲ್ಲೆಯಿಂದ ಅಥವಾ ಇವನ್ ಕರ್ನಾಟಕ ಸ್ಟೇಟಿಂದ ಬೇರೆ ಕಡೆಯಿಂದ ಬರುವ ಈ ಎಕ್ಸ್ಕರ್ಷನ್ಗೆ ಬರುವ ಮಕ್ಕಳು ಇಲ್ಲಿ ಬಸ್ಸಿನಲ್ಲಿ ಬಂದವರು ಇಲ್ಲಿ ಇಳಿದು ಅದನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅದನ್ನು ನೋಡಿ ಹೋದ ಸಂದರ್ಭ ಸುಮಾರು ಒಂದು ಸಾವಿರಾರು ಮಕ್ಕಳು ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಸೈನ್ಸ್ ಪಾರ್ಕ್ ಅಂತ ಹೇಳಿದರೆ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯ ಕೆಲವು ಪ್ರಯೋಗಗಳನ್ನು ಬಹುಶಃ ಮಕ್ಕಳ ಆಟಿಕೆ ನಮೂನೆಯಲ್ಲಿ ಮಾಡಿ ಅದನ್ನು ಇಟ್ಟಿದ್ದಾರೆ. ನೀವು ಅದನ್ನು ಅನುಭವಿಸ್ಬೋದು. ಅದು ಬಹುಶಃ ನಾವು ಎಣಿಸೋದಕ್ಕಿಂತ ಜಾಸ್ತಿ ಪ್ರಚಾರ ಸಿಕ್ಕಿದೆ. ತುಂಬ ಜನ ಅದನ್ನು ಬಂದು ನೋಡಿ ಸಂತೋಷಪಟ್ಟವರಿದ್ದಾರೆ. ಇದೆಲ್ಲ ನಮ್ಮ ಯೋಜನೆಗಳು. ಈ ಎಲ್ಲ ಯೋಜನೆಗಳಿಗೆ ನಾವು ಎಷ್ಟು ಹಣ ಕಲೆಕ್ಟ್ ಮಾಡಿದ್ದೇವೆ, ಬಹುಶಃ ನಾವು ದುಡ್ಡು ಕಲೆಕ್ಷನ್ ಮಾಡಿದ ಮೇಲೆ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ. ನಾವು ಅದನ್ನು ಎಷ್ಟು ಆಗಿದೆ, ನಾವು ಏನು ಮಾಡಿದ್ದೇವೆ ಅಂತ ನಿಮಗೆ ತಿಳಿಸ್ಬೇಕು. ಆ್ಯಸ್ ಆನ್ ಟುಡೇ, ಇವತ್ತಿನ ದಿವಸಕ್ಕೆ ಸುಮಾರು ಒಂದು 6.49 ಅಂದರೆ 6.5 ಕೋಟಿ ಹಣವನ್ನು ನಾವು ಇಲ್ಲಿಂದ ಡೊನೇಷನ್ ಆಗಿ ಸ್ವೀಕರಿಸಲಿಕ್ಕೆ ಸಾಧ್ಯ ಆಯಿತು. ಇದು ನಾವು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಯಾಕಂದರೆ ನಮ್ಮ ಪ್ರಥಮ ಮೀಟಿಂಗ್ನಲ್ಲಿ, ಪ್ರಥಮ ಇದರಲ್ಲಿ ಫಂಕ್ಷನ್ನಲ್ಲಿ ಆನಂದ್ ಕುಂದವರಿದ್ದರು. ಅದರಲ್ಲಿ ನಾನೊಂದು ಮಾತಾಡುವಾಗ ನಾನೊಂದು ಹೇಳಿದೆ, ಒಂದು ಹುಚ್ಚು ಧೈರ್ಯ ಮಾಡಿ ನಾವು 4 ಕೋಟಿ ಪ್ರಾಜೆಕ್ಟ್ ಹಾಕ್ಕೊಂಡಿದ್ದೇವೆ ಅಂತ. ಆವಾಗ 4 ಕೋಟಿ ಪ್ರಾಜೆಕ್ಟ್ ಹುಚ್ಚು ಧೈರ್ಯ ಅಂತ ಹೇಳುವಾಗ ಅವರು ಎದ್ದು ನಿಂತು ಹೇಳಿದರು, ನನ್ನ ಭಾಷಣ ಮಧ್ಯೆ ನಿಲ್ಲಿಸಿ, ನೀವು ಹುಚ್ಚು ಧೈರ್ಯ ಅಂತ ಹೇಳಬೇಡಿ, ಇದಾಗ್ತದೆ ಅಂತ. ಬಹುಶಃ ಅವರ ಬಾಯಿಗೆ ಸಕ್ಕರೆ ಹಾಕಬೇಕು. ಇವತ್ತು 6.5 ಕೋಟಿ ಕಲೆಕ್ಷನ್ ಮಾಡಿದ್ದೇವೆ ನಾವು. ಆದರೆ ಇನ್ನು ಇವತ್ತು ಸಹ, ಇವತ್ತು ನಾನಲ್ಲಿ ನಮ್ಮ ಹೆಡ್ ಮಾಸ್ಟರ್ ಚೇಂಬರ್ನಲ್ಲಿ ಕೂತಿದ್ದೆ, ಯಾರೋ ಬಂದು ಒಂದಷ್ಟು ಡೊನೇಷನ್ ಕೊಟ್ಟೋದ್ರು. ಇವತ್ತಿಗೂ ಅದು ಬರ್ತಾ ಉಂಟು. ಬಹುಶಃ ಇದು 7 ಕೋಟಿಗಿಂತ ಮೀರಬಹುದನ್ನುವ ನನ್ನ ಆಸೆ. ಆದರೆ ಇಲ್ಲಿ ಎಷ್ಟು ಕೋಟಿ ಬಂದರೂ ನಮ್ಮ ಹತ್ರ ಪ್ರಾಜೆಕ್ಟ್ ಅಷ್ಟೇ ಇದೆ. ನಾವು ಒಂದು ಪೈಸವನ್ನು ಅದನ್ನು ಉಳಿತಾಯ ಮಾಡೋದಿಲ್ಲ, ಅದಷ್ಟನ್ನು ನಾವು ನಮ್ಮ ಶಾಲೆ ಏಳಿಗೆಗೆ ಅದನ್ನು ಖರ್ಚು ಮಾಡ್ತೇವೆ ಅನ್ನೋ ಆಶ್ವಾಸನೆ. ಇದೆಲ್ಲದರ ಒಟ್ಟಿಗೆ ನೀವೆಲ್ಲ ನಮ್ಮ ಮೇಲೆ ಇಷ್ಟು ಪ್ರೀತಿ ಇಟ್ಟಿದ್ದೀರಿ. ನಮ್ಮ ವಿವೇಕ ವಿದ್ಯಾಸಂಸ್ಥೆಗಳು ಬೆಳೆದು ಬಂದ ರೀತಿಯಲ್ಲಿ ನೀವು ನೋಡಿದ್ದೀರಿ. ಅದು ಇನ್ನೂ ಹೀಗೆ ಡೆವಲಪ್ ಆಗ್ತದೆ ಅಂತ ನಿಮ್ಗೆ ಗೊತ್ತಾಗಿದೆ. ಇಷ್ಟೆಲ್ಲ ನೀವು ಡೊನೇಷನ್ ಕೊಟ್ಟು ನಾವು ಇಷ್ಟು ಪ್ರಾಜೆಕ್ಟ್ಸ್ ಹಾಕ್ಕೊಂಡಿದ್ದೇವೆ. ಇದರಿಂದ ಏನಾಯಿತು ಕೇಳಿದರೆ, ನಮ್ಮ ತಲೆಯ ಮೇಲಿನ ಜವಾಬ್ದಾರಿ 100ಕ್ಕೆ 100 ಜಾಸ್ತಿ ಆಯಿತು. ನಾರಾಯಣಾಚಾರ್ಯರು ಒಂದು ಪ್ರಾಜೆಕ್ಟ್ ಮಾಡಿ ನಮ್ಮ ಕೈ ಕೊಟ್ಟರು, ನಮ್ಮ ಜವಾಬ್ದಾರಿ ಜಾಸ್ತಿ ಆಯಿತು. ಶಾಲೆ ಬಿಲ್ಡಿಂಗ್ ಕಟ್ತು, ನಮ್ಮ ಜವಾಬ್ದಾರಿ ಜಾಸ್ತಿ ಆಯಿತು. ಅದೆಲ್ಲ ಜವಾಬ್ದಾರಿಗಳನ್ನು ಸಂತೋಷದಿಂದ ನಾವು ಸ್ವೀಕರಿಸಿ ಇನ್ನು ಈಗ 75 ವರ್ಷದಲ್ಲಿ ಹೇಗೆ ಬೆಳೆದಿದೆ ಅದಕ್ಕಿಂತ ಇನ್ನೂ ಒಂದು ಅಂಶ ಜಾಸ್ತಿ ಬೆಳವಣಿಗೆ ಮಾಡುವಂಥ ತಾಕತ್ತು ನಮಗೆ ದೇವರು ಕೊಡಲಿ ಅಂತ ಆಶಿಸ್ತಾ, ನಿಮ್ಮೆಲ್ಲರ ಸಹಾಯಕ್ಕೆ ಇನ್ನೊಮ್ಮೆ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.